ಮಶೀಬ್ನಾಳದಕ್ಕೆ ತಮ್ಮ ಯಾಕೋ ತಿಂಡಿಗೆ ಬರ ಬಂದ ಹುಡುಗಿ ತಂಡ್ಯಾಗ ನೋಡು, ತಿಂಡಿ ತೀರ್ಸನು ಒಂದಿಟ.
ಹಾ, ತಿಂಡಿ ಬಿಡಿಸ್ಬೇಕಾಗೈತಮ್ಮ.
ಯಾಕಂದ್ರ ಏನ್ ಹೇಳ್ತಾರ ಮಾಸ್ತರ, ಇವರು ಬಾರ್ಸಾಕೈತಾರಂತ ಚೌಡಿಕೆ ಬಡ್ದಂಗ ಆಗತೈತಂತ ಮಾಸ್ತರ್.
ಏನ್ ಹೇಳ್ತಂತಮ್ಮ?
ನಾವು ನೋಡಿ ಮಸಬಿನಾಳ ವಿದ್ಯಾ, ನಿನಗೊಂದು ಮಾತು ಹೇಳ್ತನು,
ಹಾ, ಹೌದ,
ಡಪ್ಪ ಬಡದ್ರೆ ಹೆಂಗಾಗ್ಬೇಕು ಕೆಲಸ?
ಹೆಂಗಾಗ್ಬೇಕಮ್ಮ?
ತಮ್ಮ ಪಡಿಗಲ್ನಾಗ ಬೋರ್ ಹೊಡೆದಂಗ ಆಗಿರ್ಬೇಕು. ದಾಗದು ಪಡಿಗಲ್ನಾಗ ಬೋರ್ ಹೊಡೆದಂಗ ಆಗಿರ್ಬೇಕು.
ಬಡಗೈನಾಗ ಕಾಣ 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 ಅಂತ ಹೇಳಿ.
ಈಕು ನಡಿಸಾಳತ್ತ, ಈಕಿ ಹಿಂಬಾಲಿ ಯಾರೂ ಆಗಂಗಿಲ್ಲತ್ತ.
ಹಾ,
ಈಗ ನಡೆದ ತಮ್ಮ ಪಿಂಚುಗಣ್ಣಿನ ಪೀರಿ ಹೇಳಾಕ ಏನಂತ ಹೇಳ್ತಾಳೋ, ಏನ್ ನಿನಗ ಗಂಡು ಬೆಳಸಾಕ ಆಗ್ಲಿಕ್ಕ ಹೇಳು, ನಾ ಬೆಳೆಸ್ಕೊಡ್ತಾನ ಗಂಡ ಅಂತ ಹೇಳ್ತಾಳು.
ಹೌದ, ಏನ್ ಹೇಳ್ತಾವಪ್ಪ? ಹಾ
ಏ ಪಿಂಚಗಣ್ಣಿನ ಪೀರಿ, ನಿನಗೊಂದು ಮಾತು ಹೇಳ್ತನು, ಮೊದಲ ನೆಟ್ಟಗ ಹೆಣ್ಮಕ್ಳನ್ನ ಬೆಳೆಸೋದು ಕಲೀನಿ.
ಹಾ, ಹೌದ
ಯಾಕ ಹೆಣ್ಣು ಬೆಳೆಸಾಕ ಬಂದಿದ್ರೆ ಹೆಣ್ಣು ಬೆಳೆಸಿ ತೋರ್ಸ ನನಗೆ.
ಹೌದ,
ಅದನ್ನೆಲ್ಲ ಬಿಟ್ಟು ಗಂಡ್ರ ಹೆಣ್ಣು ಹಾಕಿನಂದ್ರ ಆಕೈತನ ಮಾಸ್ತರ್?
ಆಗುದಿಲ್ಲ,
ಸೀರೆ ಉಟ್ಟು ಬಂದ ನಾ ಗಂಡ ಹಾಕನಂದ್ರ ಹಂಗ ಕೆಲಸ ಆಗಂಗಿಲ್ಲ ಅದು.
ಆಗಂಗಿಲ್ಲ.
ನೋಡು ಏನ್ ಹೇಳ್ಬೇಕಾಗಿತ್ತು ಮಾಸ್ತರ್ ಈಕಿಗೆ, ನೀ ಎಟ್ಟು ಮಾಡಕ್ ಬಂದದಿ ನೋಡಿ ಕೆಲಸ ಅಟ್ಟ ಮಾಡ ಸಾಕು.
ಏನ್ ಹೇಳ್ಬೇಕೈತಮ್ಮ? ಹಾ,
ಅದನ್ನೆಲ್ಲ ಬಿಟ್ಟು ಮುಂದಿಂದ ಹಿಂದಿಂದ ಮಾಡ್ತಾನಂದ್ರೆ ಕೆಲಸ ಆಕೈತನ?
ನೋಡಿ ನಿನ್ನ ಗಂಡ ದೇವ್ರ ಜಾತ್ರೆಯಾಗ.
ಏ ಹಿಂದೆ ನಿಮ್ಮ ಅವ್ವಗಳು ಹಾಡಿ ಹೋಗ್ಯಾರ ಕರಿ, ಅವ್ರಿಗಾಗಿಲ್ಲ.
ಹೌದ,
ಹಿಂದೆ ನಿಮ್ಮ ಅವ್ವಗಳು ಹಾಡಿ ಹಾಡ್ಯಾರು, ಅವ್ರಿಗೆ ಆಗಿಲ್ಲ.
ನಿಮ್ಮ ಅವ್ವ ಹಾಡಿ ಹೋಗ್ಯಾಳ.
ಈಗ ಒಂದ ಈಗ ನೀನು ಹುಟ್ಟಿ ಇವತ್ತು ಕಣ್ಣು ತೆರೆದೈತಿ ನನಗೆ ಹೇಳ್ತಾಳ ತಮ್ಮ, ನೀನು ಹುಟ್ಟಿ ಇವತ್ತು ಕಣ್ಣು ತೆರೆದದಿ, ನನ್ನ ಮುಂದೆ ನೀ ಹಂಗ ದೊಡ್ಡವ ಕೇಳ್ತ ಹೇಳ್ತಾಳ ಮಾಸ್ತರ್.
ಏನಂತ? ಹಾ, ಹೌದ
ಆದ್ರ ಹಂಗೆ ಅನ್ನಕ್ ಹೋಗ್ಬೇಡ ಮಸಬಿನಾಳ ವಿದ್ಯಾ.
ಹೌದ,
ಈಗ ನೋಡು, ನಾನು ಅವ್ರು ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರು.
ಹಾ,
ನೀ ಅಂದ್ರೆ ಒಂದು ದಿನ ನಾಲ್ಕು ದಿನ ಮುಂದೆ ಹೋಗ್ತೈತಿ.
ನೀ ಅಂದ್ರ
ನಾ ಅಂದ್ರ ನಾಸಾಗೋ ಕಾಲ ಬಂದಿರ್ತೈತಿ, ಅದು ಉಳಿಯಂಗಿಲ್ಲ, ಕೆಲಸ ಆಗಂಗಿಲ್ಲ. ಅದು ಯಾವಾಗೂ ಉಪಯೋಗ ಆಗಂಗಿಲ್ಲ, ಅಲ್ಲ ಉಪಯೋಗ ಬರಂಗಿಲ್ಲ ಅದು.
ಯಾವಾಗೂ ಉಪಯೋಗ ಆಗುದಿಲ್ಲ ಅದ. ಹೌದು
ತಮ್ಮ ಬಾಳ ತಿಂಡಿಗೆ ಬಂದಾಳ ಹುಡುಗಿ.
ಹೌದು.
ಏ ಬಾಳ ಚಂದ ಹೇಳಿ ಹೋಗ್ಯಾಳ ಪ್ರಶ್ನೆ.
ಏ ತಮ್ಮ, ಇಟ್ಟ ತಿಳ್ಕೊಳ ನೀ.
ಏನಾಗೈತಿ?
ಹರಿ ಹರ ಅಂತ ಮೊದಲ ಬಂದ
ಯಾಕಂದ್ರೆ ನೀ ಪ್ರಥಮದಲ್ಲಿ ಸೂರು ಕೊಡ್ಬೇಕಾದ್ರೆ ಏನಂತ ಕೊಡ್ತೀವಿ ವಿದ್ಯಾಶ್ರೀ?
ಏನಂತ ಕೊಡ್ತಾವಪ್ಪ?
ಹೆಣ್ಣು ಹೆಚ್ಚು ಮಾಡಿಸ್ಲಾಕ ಬಂದಿ, ಹೆಣ್ಣು ಬೆಳೆಸಲಾಕ ಬಂದದಿ.
ಏ ನಿಮ್ಮ ಗಂಡ ದೇವ್ರ ಜಾತ್ರೆಯಾಗ ಬಂದಣ್ಣ
ನಮ್ಮ ನಿಮ್ಮ ಗಂಡ ಜವ್ರ ಜಾತ್ರೆಯಾಗ ಬಂದ ನೋಡು, ನಂದೊಟ್ಟೈತಿ.
ಪಾವರ್
ಹ್ಞೂ ಪಾವರಿಗೆ ಬಂದಾಳ ಮಾಸ್ತರ್.
ನಾ ಹೆಂಗ ಹೆಂಗ ಬಾಳ್ಸಾಕತ್ತಾನೆ ಅಂತಾಳ.
ಹೆಣ್ಣು ಹೆಣ್ಣು ಬೆಳೆಸಾಕ ಬಂದ ನೋಡತ್ ಹೇಳ್ತಾಳು.
ಜಾತ್ರೆಯಾಗ ದೊಡ್ಡ ಈಕಿ
ಏನಿ ಹೆಣ್ಣು ಬೆಳೆಸ್ ಹೋಗ್ಯದಿ, ಎದ್ರಾಗ ದೊಡ್ಡ ಕೆಗದಿ?
ಹಡ್ಯಾಕ.
ಹ್ಞೂ, ಹಡ್ಯಾಕ ಹೆಚ್ಚಾಗ್ಯಾವ ನೋಡ್ ಮಾಸ್ತರ್. ಹೆಂಗ ಏ ಹಡಿತನಂದ್ರು ಹಂಗ ಕೆಲಸ ಆಗಂಗಿಲ್ಲ ಅದ.
ಹಡ ಕಟ್ಟ ದೊಡ್ಡ ಈಕಿ. ಹಂಗಪ್ಪ.
ನಮ್ಮ ಅಪ್ಪಗಳು ಇಲ್ಲ ಹಡದಾಳ ನಮ್ಮ ಮಾಸ್ತರ್ ಈಕಿ ಹಡ್ಯಾಕ ಬರಂಗಿಲ್ಲ.
ಇಲ್ಲ.
ಹಂಗ ಹಡಿತನಂದ್ರು ಶಾನೆ ಆಗಾಕ ಬರಂಗಿಲ್ಲ.
ಹ.
ನೀ ಹಡಿತನಂದ್ರ ಮಗಲಾಗ ನಮ್ಮ ಒಬ್ಬ ಬೇಕ, ನಮ್ಮ ಒಬ್ಬ ಬೇಕು.
ಗಂಡು ಗಬ್ರು.
ಅವಾಗ ನೀ ಹಡ್ಯಾಕ ಬರ್ತೈತಿ ನಿನಗೆ.
ಬಗ್ರಿ ಬಗ್ರಿ ಆರಿಸ್ಬೇಕು ಮುಂದ.
ಅಕಸ್ಮಾತ್ ಎಲ್ಲಾರ ನಾವು ಮಗಲಾಗಿರ್ಲಿಕ್ಕ ತಮ್ಮ ಏನ್ ಹಡಿತಾಳ ಈಕಿ?
ಏನ್ ಹಾಡಿತಾರಪ್ಪ?
ಒಣಕಿ ಒಣಕಿ ಹಡಿದಾಕೈತಿ, ಒಣಕಿ ಮಶಿಬನಾಳ ವಿದ್ಯಾ.
ಹೌದು.
ಅದಕ್ಕೆ ನಿನಗೆ ಹೇಳ್ಬೇಕಾಕತಿ, ಗಂಡನ ಸವಾಣಿ ಎಂದೂ ಆಗಂಗಿಲ್ಲ.
ಹಾ.
ಗಂಡ ಎಲ್ಲೆಲ್ಲಿ ಹೆಚ್ಚಾಗೈತಿ, ಹೆಂಗ್ಯಾಂಗ ಆಗೈತಿ, ನಿನ್ನ ಪಾತಾಳದಾಗ ಯಾರ್ಯಾರು ತುಳಿದಾರ, ನಿನ್ನ ದೂರ ತೂಕ ಮಾಡಿ ಏನ್ ಮಾಡ್ಯಾರು?
ಹಾ. ಏನ್ ಮಾಡ್ಯಾರಪ್ಪ?
ಏನ್ ಮಾಡ್ಯಾರ ಅಂದ್ರ ಮಾಸ್ತರ್ ಈಕಿಗೆ ಹೋದ ಮಾತು ಹೇಳ್ಬೇಕಾದ್ರ ಏಕಮಾರು ತೋ ತುಕಡ ಮಾಡಿದವರು ಅದಾರ.
ಈಗಿನ ಪಾತಾಳದಾಗ ತುಳಿದು ಬಿಡನು. ಹೌದು.
ಯಾರ ನಮ್ಮವ್ರ ಮತ್ತು ನಿಮ್ಮವ್ರು ಯಾರು ಮಾಡಿಲ್ಲ.
ಇಲ್ಲ.
ಏಕಮಾರು ತುಕಡ ತೋ ದೋ ತುಕಡ ಮಾಡಿದವ್ರು ಯಾರದಾರು?
ಯಾರಪ್ಪ?
ನಮ್ಮ ಪರಶುರಾಮನವರು ಏನ್ ಮಾಡ್ಯಾನ?
ಏನ್ ಮಾಡ್ಯಾರಪ್ಪ?
ನಿಮ್ಮ ಎಲ್ಲವನ್ನ ಏಕಮಾರು ತೋ ತುಕಡ ಮಾಡ್ಯಾನ.
ಹೌದು.
ಲೇಖೆ ಬದ್ಧವಾಗಿ ತಗೋ ಮತ್ತು ನಿನಗತ್ಲೆ ಗೋಳ ಕೊಟ್ಟವಲ್ಲ.
ಹಾ.
ಮತ್ತೆ ನಿಮ್ಮ ಒಬ್ಬಕಿನ ಪಾತಾಳದಾಗ ತುಳಿದವ ಒಬ್ಬದಾನ.
ಹೌದು.
ನಿಮ್ಮ ಹೆಣ್ಮಗಳನ್ನ ಒಬ್ಬಕಿನ ಪಾತಾಳದಾಗ ತುಳಿದಾನು.
ಹೌದ.
ಇವತ್ತು ಹೊತ್ತು ಏರುದ್ರೊಳಗ ತಮ್ಮ ಮಸಬಿನಾಳ ಹುಡುಗಿನೂ ಇವತ್ತು ಪಾತಾಳದಾಗ ತುಳಿದು ಹೋಗನು.
ಏನ್ ಮಾಡೋಣ ಈಗಿನ?
ನೆತ್ತಿ ಮ್ಯಾಲ ಕಾಲಿಟ್ಟು,
ಪಾತಾಳದಾಗ ತುಳಿದು ಮತ್ತೆ ಎಬ್ಬಿಸಿ ಬಿಡೋಣ ಈಗಿನ.
ನೆತ್ತಿ ಮ್ಯಾಲ ಕಾಲಿಟ್ಟು ನಿನ್ನ ಎಬ್ಸಾವು ನಾನದ, ನಿನ್ನ ಪಾತಾಳದಾಗ ತುಳಿಯಾವು ನಾನದ ನಿಮ್ಮ ಮಸಬಿನಾಳ ವಿದ್ಯಾ.
ಪಾತಾಳಕ್ಕೆ ಹೋಗುವಂಗ ತುಳಿದು ಬಿಡತ್ತ ಈಗಿನ.
ಯಾಕಂದ್ರ ನೋಡು, ಗಂಡಿನ ಸಮ ನೀ ಎಂದು ಆಗಾಕ ಬರಂಗಿಲ್ಲ.
ಎಷ್ಟು ಶಾಣೆ ಆಗ ನೋಡಪ್ಪ.
ಏ ಬಾಳ ಶಾನೆ ಆಗ್ಯಾಳ ಈ ವಾರದಾಗ.
ಹ.
ಏನಂತ ಹೇಳ್ತಾವ?
ಏನಂತ ಹೇಳ್ತಾಳ? ನಾನು ಹೆಣ್ಣಿಂದ ಎಲ್ಲ ಆಗೈತಿ.
ಹೆಣ್ಣಿನಿಂದ ಎಲ್ಲ ಆಗೈತಿ, ಹೆಣ್ಣು ಬಿಟ್ರೆ ಏನೂ ಇಲ್ಲ, ಹೆಣ್ಣಿನಿಂದ ಎಲ್ಲ ಆಗೈತಿ ಅಂತ ಹೇಳ್ತಾವ.
ಹ.
ನಾ ಪ್ರಥಮದಲ್ಲಿ ಏನ್ ಹಾಡಿ ಹೋಗಿದ್ನಿ ಮಾಸ್ತರ?
ಏನಾಗಿಪ್ಪ?
ಹಾಡಿ ಹೋಗಿದ್ರ ಮೊದಲ ಒಂದು ಮಾತು ಹೇಳಿ ನಿಮಗೆ ಏನಂತ?
ಏನಂತ?
ಮಶೀಬನಾಳ ಹುಡುಗಿನ ಕೋಳಿ ಡಬ್ಬ ಹಾಕಿದಂಗ ಆಗೈತ ಬುಟ್ಟ್ಯಾಗ ಅಂತ ಹೇಳಿ ಹೋಗತ್ಲಿ.
ಏನ್ ಹೇಳ್ತಾಳು?
ಮಾಸ್ತರ ಹುಂಜ ಡಬ್ಬ ಹಾಕ್ತಾಳಂತ ಈಕೆ.
ಹುಂಜ ಡಬ್ಬ ಹಾಕ್ತಾಳು.
ಹುಂಜ ಡಬ್ಬ ಹಾಕ್ತಾರ ಅಂತ ಹೇಳ ಕರೆ ಕರೆ ನೀವು ಸಭದವ್ರು ಹೇಳ್ರೆ ಏನು ಡಬ್ಬ ಹಾಕ್ತಾರೋ?
ಸತ್ಯ ಬರಾನ ಈಗಿನ ಡಬ್ಬ ಹಾಕ್ತಾಳ.
ಏ ತತ್ತಿ ಬರಂತನೋ ಡಬ್ಬ ಹಾಕ್ತಾರ, ಅದೊಂದು ಇರ್ಲಿ.
ಹ.
ಈಕಿನ ಇಪ್ಪತ್ತು ಒಂದು ದಿನ ಮರಿ ಕುಣಿಸಬೇಕಾದ್ರೆ ಈಕಿನ ಇಪ್ಪತ್ತೊಂದು ದಿನ ಡಬ್ಬ ಯಾರನ್ನ ಹಾಕ್ತಾರೋ?
ಈಗಿನಲ್ಲ.
ಈಕಿನ ಕೋಳಿ ಹೋದ ಮಶಿಬನಾಳದಕಿನ ಡಬ್ಬ ಹಾಕ್ತಾರ ತಮ್ಮ.
ಹೌದು.
ಏನು ಗಂಡ ಮಗನ ಹೋಗಿ ಡಬ್ಬ ಹಾಕ್ತಾರನ ಅಲ್ಲಿ?
ಇಲ್ಲ.
ಹಾಕಾಕ ಬರಂಗಿಲ್ಲ ಅಲ್ಲಿ. ನೀ ಮರಿ ತೆಗಿಬೇಕಾದ್ರೆ ನಿನ್ನ ನೋಡೋ ಡಬ್ಬ ಹಾಕಾವ.
ಅಂಡಜ ಇಪ್ಪತ್ತೊಂದು ಲಕ್ಷ,
ಅಂಡಜ ಇಪ್ಪತ್ತು ಒಂದು ಲಕ್ಷ, ಪಿಂಡಜ ಇಪ್ಪತ್ತು ಒಂದು ಲಕ್ಷ, ಜಲಮಜ ಇಪ್ಪತ್ತು ಒಂದು ಲಕ್ಷ, ಇಪ್ಪತ್ತು ಒಂದು ಲಕ್ಷ.
ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಇವು ಎಂಬತ್ನಾಲ್ಕು ಜೀವರಾಶಿಗೆಲ್ಲ ಅನ್ನ ಹಾಕ್ಬೇಕಾದ್ರ ನಮ್ಮ ಪರಮಾತ್ಮ ಅನ್ನ ಹಾಕ್ಯಾನ.
ಹಾ.
ಇವ್ರ ತಾಯಿ ಅಂತ ಹೇಳ್ತಾಳ ನೋಡಿಕೆ ಪೆಚ್ಚಗಣ್ಣಿನ ಬೀರಿ.
ಈಗೇನ್ ಹಾಕ್ತಾಳ?
ಅಲ್ಲ, ಅನ್ನ ಹಾಕುದ ಈಕಿ ಈಕಿಗೆ ಬರಂಗಿಲ್ಲ ಮಾಸ್ತರ್.
ಹೌದು.
ನಾವು ತಂದು ಕೊಟ್ಟಾಗ ಅಡಿಗೆ ಮಾಡಿ ಹಾಕೋದಟ್ಟ ಈಕಿದಾಗದ.
ಹೌದು.
ಯಾರ್ದ? ಈ ಮಸಬಿನಾಳ ವಿದ್ಯಾಂದ.
ಹೌದ.
ನಾವು ಯಾವಾಗ ಈಕಿಗೆ ದುಡಿದು ತಂದು ಕೊಡ್ತೀವಿ ನೋಡು, ಅವಾಗ ಈಗ ಮಾತ್ರ ದುಡಿದು ಮಾಡಿ ಹಾಕೈತೆ ಅಟ್ಟ ಮನ್ಯಾಗ.
ಹೌದು.
ಅನಕಾತನ ಈಕಿಗೆ ನಡೆಯಂಗಿಲ್ಲ. ಈಗ ಹೇಳ್ತಾರ ಮಾಸ್ತರ್, ನಾನೋ ದೊಡ್ಡಕ್ಕದನಿ, ನಾನೋ ಶನ್ಯ ಅದನಿ,
ನಡೆಯಂಗಿಲ್ಲ. ಹಾ, ಏನ್ ಹೇಳ್ತಾ? ಹಾ, ನನ್ನ ಮುಂದೆ ಯಾರಿಲ್ಲ.
ನನ್ನ ಮುಂದೆ ಯಾರು ಇಲ್ಲ ಅಂತ ಹೇಳ್ತಾಳು.
ಹೌದು.
ಆದ್ರೆ ನೋಡು, ಗಂಡನ ಬಿಟ್ರೆ ತಿರುವ ಇಲ್ಲ, ಗಂಡನ ಬಿಟ್ರೆ ನಿನಗ ಸದ್ಗತಿ ಇಲ್ಲ.
ಹಾ.
ಗಂಡನ ಮಾಡ್ಕೊಂಡು ನೀನಪ್ಪ ದೇವರತ್ರ ನಡೆದಂದ್ರೆ ನಿನಗ ಸದ್ಗತಿ ಆಕತಿ ಅಂತ ಹೇಳ್ಬೇಕಾಗಿತ್ತು ಮಾಸ್ತರ್.
ಹೌದು, ಗಂಡನೇ ದೇವರ, ಗಂಡನೇ ಗುರುವ.
ಹೌದಲ್ಲ?
ಗಂಡನ ಬಿಟ್ಟರೆ ನಿನಗೆ ಮೋಕ್ಷ ಇಲ್ಲ ಅಂತ ಹೇಳ್ತಲ್ಲ.
ಗಂಡನ ಬಿಟ್ರೆ ನಿನಗ ಮೋಕ್ಷ ಇಲ್ಲ ಅಂತ ಹೇಳ್ಯಾರು.
ಹೌದು.
ಈಕ್ಯೂ ಬಂದಾಳ ತಮ್ಮನ ಏನಂತ ಹೇಳಿ ಹೋದ್ನಿ?
ಏನಂತ ಹೇಳಿದಪ್ಪ?
ಏ ಈಗ ದೇವ್ರ ಜಾತ್ರೆ ಮಾಡಾಕೈತೇನಿ, ಸಬಲವ್ರನ್ನ ಕೇಳಿ ನಾವು ಒಂದು ಮಾತು.
ಹೌದು.
ದೇವ್ರ ಜಾತ್ರೆ ಮಾಡಾತರಿ, ಏನ್ ದೇವ್ರ ಅದಾನತ್ ಮಾಡತ್ತರೋ ಏನ್ ಇಲ್ಲತ್ ಮಾಡತ್ತರೋ ಅಂತ ಟೈಮ್ ಕೇಳಾತ್ಲಿ.
ಹಾ. ಏನಂದ್ರಪ್ಪ?
ಈಗ ಹೇಳ್ತಾರ ನೋಡು ಮಸಬಿನಾಳ ವಿದ್ಯಾ.
ಏನ್ ಹೇಳ್ತಾವ?
ಏನಂತ ಹೇಳ್ತಾರಂದ್ರ, ದೇವ್ರ ಒಂದೊಂದು ಟೈಮ್ದಾಗ ಕಳ್ತಾನ ಮಾಡ್ಕೊಂಡು ಹೋಗ್ಯಾರ ಬಂಗಾರ, ಮತ್ತ ಅವಾಗ ಎಲ್ಲಿ ಹೋಗಿದೆ ನಿಮ್ಮ ದೇವ್ರ ಅಂತ ಕೇಳ್ತಾರ ಮಾಸ್ತರ್.
ಹಾ. ಈಗ ನಾವು ಊರಾಗ ಆಗಿ ಹೋಗೈತಿ ತಂಗಿ.
ಹೌದಲ್ಲ? ಯಾಕಂದ್ರೆ ನೋಡು, ದೇವರ ಕೊಟ್ಟು ನೋಡ್ತಾನ, ಕಸ್ಕೊಂಡು ನೋಡ್ತಾನ ಅಂತ ನಿನಗ ಮೊದಲ ಹೇಳಿನ್ಯ.
ಹೌದ.
ಯಾಕಂದ್ರೆ ನೋಡು, ಅವ್ನು ಕಳ್ತನ ಮಾಡಾಕ ಬಂದಿರ್ತಾನಂದ್ರ ಅವನು ಕೊಟ್ಟು ನೋಡ್ತಾನ.
ಹಾ.
ಅವನ ಪರೀಕ್ಷೆ ಮಾಡೋ ಸಂಬಂಧ ಅವನ ಬಿಟ್ಟು ನೋಡ್ತಾನೋ.
ಹೌದ.
ಅವ ಜೇನು ಕಡ್ತ ಅಂತ ಅದ್ ಏನ್ರ ಕೆಟ್ಟ ಕೆಲಸ ಮಾಡತ್ತಿದ ಅವನು ತಂದ ಮಾತು ಏನ್ ಮಾಡ್ತಾನೋ, ಅವನು ಓದ ಬಂಗಾರ ಸುಲಿಗೆ ಮೆಟ್ಟಿಗೆ ಹತ್ತೋದಾಗದ ಅವ ಮಾಡ್ತಾನೆ.
ಏನ್ ಮಾಡ್ತಾರಪ್ಪ?
ಯಾರ? ಪರಮಾತ್ಮ.
ಹೌದು.
ಅವನು ಎಲ್ಲಿ ಹೋದ್ರೂ ಬಿಡಂಗಿಲ್ಲ ಅವ.
ಬಿಡಂಗಿಲ್ಲ.
ಅವನ ಕರ್ಕೊಂಡು ಬಂದು ಮತ್ತ ಅವನು ಬಂಗಾರ ಎಲ್ಲಿರ್ತೈತಿ ಅಲ್ಲಿ ಇಡಾಕ ಹಚ್ತಾನ ಅವ.
ಸತ್ಯವಾಗಿ ಈಗ ಸತ್ಯ ನಮ್ಮ ಊರಾಗ ಆಗೈತಿದ.
ಸತ್ಯವಾಗಿ ನಮ್ಮ ಊರಾಗ ನಡೆದ ಘಟನೆ ಐತದ. ಯಾಕಂದ್ರ ಮಾಸ್ತರ,
ಹುಲಕಾಂತೇಶ್ವರದ ಬೆಳ್ಳಿ ಬಂಗಾರ ಹೋಗಿತ್ತ.
ಹುಲಕಾಂತೇಶ್ವರ ಅನ್ನುವಂತ ನಮ್ಮ ದೇವರ ನೆನದಾನ ಅಲ್ಲಿ ಕಣದಾಳ ಊರಾಗ.
ಹೌದು.
ಅವಂದು ಏನು ಹೋಗಿತ್ತಂದ್ರ ಬಂಗಾರ ಹೋಗಿತ್ತು, ಒಂದು ತಿಂಗಳ ಗಂಟ್ಲೆ ಸಿಕ್ಕಿರಕ್ಕಿಲ್ಲ.
ಒಂದು ಕುದುರೆ ಮತ್ತ.
ಒಂದು ಕುದುರೆ ಬೆಳ್ಳಿ ಬಂಗಾರ ವಾದದಕ್ಕಾಗಿ ಏನಾಗಿತ್ತು ಗೊತ್ತೈತಲ್ಲ ಮಾಸ್ತರ್?
ಹಾ, ಏನ್ ಮಾಡ್ರು?
ಒಂದು ತಿಂಗಳ ಕಾದ್ರ ಕರೆ ಏನ್ ಹೇಳ್ತಿದ್ದ ಅವು ದೇವರ ಕಾವಲ ಹಚ್ಚಿ ನೋಡಿದಾಗ, ಕವಲ ಹಚ್ಚಿ ನೋಡಿದಾಗ ಸಾಕ್ಷಾತ್ ನಮ್ಮ ಪರಮಾತ್ಮ ಹೇಳ್ಯಾನು, ನೀವು ಯಾರು ಏನು ಹುಡುಕಾಡೋದು ಕೊಳೆಮಿಲ್ಲ, ನಂದು ಹೆಂಗ ಹೋಗೈತೆ ಹಂಗ ಬರ್ತೈತೆ ಅಂತ ಹೇಳಿದವು.
ಕೌಲ್ ಹಚ್ಚಿ ನೋಡಿದಾಗ ಏನ್ ಹೇಳ್ರು? ಹಾ. ಅವ್ರು ಹೇಳ್ದಂಗ ಏನಾಗ್ತದ?
ಅವ್ರು ಹೇಳಿದಂಗ ತಿಂಗಳು ತುಂಬಿ ಹುಟ್ಟಿಗೆ ಅವ ಕಳ್ಳು ಯಾವ ಹೋಗಿದ್ರು ನೋಡ, ಅವ ತಂದ ಮಾತು ಬಂಗಾರ ಇಟ್ಟು ಹೋಗ್ಯಾನ. ಸಾಕ್ಷಾತ್ ನಮ್ಮ ಊರಾಗ ನಡೆದೈತಿ.
ಎಷ್ಟು ಊರದ ಮಾತು ಜಮತಿ ಮಾಡಿದ.
ಎಷ್ಟು ಊರು ನೋಡ ಅಲ್ಲಿ ಸಾಕ್ಷಾತ್ ಅಲ್ಲಿ ಎಷ್ಟೆಷ್ಟು ನಾಲ್ಕು ಊರದ ಎಲ್ಲ ಹೋಗಿದ್ದು ಬಂಗಾರ.
ಇಲ್ಲಿ ಬಾಗಲಕೋಟ್ಯಾಗ ಬಂದು ಆ ಊರದ ಇಟ್ಟು ಮಾಡಿದ್ವು, ಆ ಊರ್ದ ಇಟ್ಟು ಮಾಡಿದ್ವು ಅಂತಾರಂತಲ್ಲ.
ಕರೇ ಪರಮಾತ್ಮ ನಮ್ಮ ಪರಮಾತ್ಮ ಏನ್ ಮಾಡ್ಯಾನ ಅಂದ್ರೆ ಅಂತ ಊರ್ದು ಬಂಗಾರ ಎಲ್ಲ ತಂದು ಕೊಡುವಾಗ ಮಾಡ್ಯಾನ ನಮ್ಮ ದೇವ್ರದ್ದು ಒಂದ ಓದೋದಕ್ಕಾಗಿ.
ಹತ್ತು ಹದಿನೈದು ಊರ್ದೆಲ್ಲ ಕೊಟ್ಟು
ಯಾಕಂದ್ರೆ ನೋಡು, ದೇವರು ನಾವು ಸತ್ಯ ಇದ್ದಂದ್ರ ಅವ್ರು ತಂದು ಕೊಡಕ್ ಹಚ್ಚತ್ತಾನ ಅಲ್ಲಿ.
ಹಸ್ತ.
ಯಾಕಂದ್ರ ದೇವ್ರಂದ್ರ ಎಂತವದನಂದ್ರ ನೋಡು, ನಿನಗ ಬೇಡಿದಟ್ಟ ಬಂಗಾರ ಎಲ್ಲ ಕೊಡ್ತಾನ, ಮುತ್ತು ಕೊಡ್ತಾನ, ರತ್ನ ಕೊಡ್ತಾನ, ಹರಳು ಕೊಡ್ತಾನ.
ಹಾ ಎಲ್ಲ ಕೊಟ್ಟ.
ಪರಮಾತ್ಮನ ನೋಡ್ಬೇಕಂತೇಳಿ ನಿಷ್ಠೆಯಿಂದ ನೋಡ್ಬೇಕಂತೇಳಿ ಪರಮಾತ್ಮ ಒಬ್ಬಕ್ಕೆ ಮನೆಗೆ ಹೋಗಿದ ಮಾಸ್ತರ್.
ಏನಾಗಿತ್ತು?
ಎಲ್ಲಿ ಹೋಗಿದ? ಈ ಮಸಬಿನಾಳ ಹುಡುಗಿ ಮನೆಗೆ ಹೋಗಿದ ಒಂದು ದಿವಸ.
ಹಾ ಏನ್ ಮಾಡ್ರು?
ಹೋದಾಗ ಈಕಿಗೆ ಮುಪ್ಪನ ವಯಸ್ಸಾಗಿತ್ತು.
ಹಾ
ಇಲ್ರಿ ಸಮದವ್ರು ಬಹಳ ಗದ್ದಲ ಮಾಡಕ್ ಹೋಗ್ಬೇಡ್ರಿ,
ಏ ಬಿಡೇ ಬಿಡತ್ತಾರ.
ಯಾಕಂದ್ರ ಒಂದು ಬಿಡಕ್ಕಾಗಿ ತಗದ ಎಲ್ಲ ಹಾಳಾಡಿಸ್ಬೇಡ್ರಿ.
ಹಾ
ಅದರ ಸಂಬಂಧ ಏನಂತ ಹೇಳ್ತಾರ್ರಿ ಮಾಸ್ತರ, ಮಸಬಿನಾಳ ಹುಡುಗಿ ಒಂದ್ ದಗದ ಮಾಡಿತ್ತ.
ಏನ್ ಮಾಡ್ತಾರ? ಹಾ
ಏನಾಗಿತ್ತಂದ್ರ ಕಂಡಪಟ್ಟಿ ವಯಸ್ಸಾಗೈತಿ ಈಕಿಗೆ.
ಹೌದಾ?
ದೇವ್ರನ್ನ ಬಾಳ ನೆನಸ್ತಳು, ದೇವ್ರನ್ನ ಬಾಳ ದುಡ್ಕೋತೀನಿ ಈಕೆ ಮಾಸ್ತರ.
ಹೌದು.
ದುಡ್ಕೋ ಟೈಮ್ದಾಗ ಪರಮಾತ್ಮ ಸಾಕ್ಷಾತ್ ಈಗಿನ ಪರೀಕ್ಷೆ ಮಾಡೋ ಸಂಬಂಧ ಏನ್ ಮಾಡ್ಯಾನು?
ಏನ್ ಮಾಡಿದಪ್ಪ?
ಸಾಕ್ಷಾತ್ ಈಗಿನ ಪರೀಕ್ಷೆ ಮಾಡೋ ಸಂಬಂಧ ಹೋಗಿ ಭಿಕ್ಷಾಡದೆ ಅಂತೇಳಿ ಪರಮಾತ್ಮ ನಿಂತ ಅಲ್ಲಿ ಹೋಗಿ
ಪರಮಾತ್ಮ ನಿಂತ ಈಗೇನ್ ಹೇಳ್ತಾಳ?
ನಿಂತಾಗ ಭಿಕ್ಷಾಣದೆ ಅಂತ ಹೋಗಿ ನಿಂತಾಗ ಈಕೆ ಏನ್ ಮಾಡ್ತಾಳೆ ಹೆಣ್ಮಗಳ?
ಏನ್ ಮಾಡು?
ಈಕೆಗೆ ಕಂಡಾಪಟ್ಟಿ ವಯಸ್ಸಾಗಿತ್ತು. ಈಗ ಏನ್ ಮಾಡ್ತಾಳೆ ಅಂದ್ರೆ ಹೊರಕು ಬರೋಕಳ ಒಂದು ಸೀರೆ ಉಟ್ಕೊಂಡ ಒಂದು ಜೋಪಡ್ಯಾಗ ಏನ್ ಜನ್ಮ ಮಾಡ್ತೇಳಿ ಈಕೆ ಮಾಸ್ತರ ಮಸಬಿನಾಳ ವಿದ್ಯಾ.
ಹಾ ಬಡವಿದ್ರ. ಹೌದು.
ಅದರ ಭಕ್ತಿ ನೋಡುವ ಸಲುವಾಗಿ ಸಾಕ್ಷಾತ್ ನಮ್ಮ ಪರಮಾತ್ಮ ಹೋದಾಗ ಭಿಕ್ಷಾಡದೆ ಅಂತ ಹೋದಾಗ ಈಕೆ ಬಂದು ಹೊರಗೆ ಬಂದು ಹೇಳ್ತಾಳ ಪರಮಾತ್ಮಗ, ಪರಮಾತ್ಮ ನನ್ನ ತೇಗ ನೀಡಾಕ ಏನು ಇಲ್ಲಪ್ಪ, ನಾ ಏನ್ ನೀಡ್ಲಿ ಅಂತ ಕೇಳಿದಾಗ,
ಏನ್ ಮಾಡಿದ್ರು? ನಮ್ಮ ಏನಿಲ್ರಿ. ಹಾ ನೀ ಏನೋ ಕಲ್ಲು ಮೇಲೆ ಖಾರ ಹರಿತಿದ್ದಿ.
ನೋಡು ನಿನ್ನ ತೇಕ್ ಏನಿರ್ತೈತೆ ತಾಯಿ ಅದನ್ನ ತಂದು ನೀಡಂತ ಹೇಳಿದ ಪರಮಾತ್ಮ.
ಹೌದು.
ಸಾಕ್ಷಾತ್ ಆಕೆ ಭಕ್ತಿ ನೋಡೋದಕ್ಕಾಗಿ ಪರಮಾತ್ಮ ಬಂದಾನ.
ಹಾ ಈಗ ಏನ್ ಮಾಡ್ತೀವಿ? ಹಸಿ ಖಾರ ಹರಿತದ.
ನೀಡಂತ ಟೈಮ್ದಾಗ ಹಸಿ ಖಾರ ಹರಿತಿದ್ಳು.
ಹೌದು.
ಹಸಿ ಖಾರ ಹರಿ ಟೈಮ್ದಾಗ ಅದು ಒಂದ್ ಇಟ್ಟು ಗುಂಡಕಲ್ಲಿಗಟ್ಟ ಹತ್ತತ್ತ ಮಾಸ್ತರ್.
ಹಾ
ಗುಂಡಕಲ್ ಹತ್ತಿದಾಗ ಅದ ಖಾರ ತಂದು ಪರಮಾತ್ಮಗ ನೀಡಿರು.
ಹಾ
ನೀಡಿದಾಗ ಪರಮಾತ್ಮ ಹೇಳ್ತಾರೋ, ನಂದು ಎಷ್ಟಾಗಲಿ ನೀಡ್ ನೀ ಸಂತೃಪ್ತಿ ಮಾಡಿದಿ, ನಿನ್ನ ಮನೇನು ಹಿಂಗೆ ಉಜ್ಜಲಾಗಿ ಮೆರಿಲತ್ತೇಳಿ ಆಶೀರ್ವಾದ ಮಾಡಿದ ಆಕಿಗೆ ಮುದುಕಿಗೆ.
ಹಾ ಹೌದು.
ಒಂದು ತಿಂಗಳು ತುಂಬು ಗುಟ್ಟಿಗೆ ಐಕಿದ ಮುದುಕಿದ ಏನಾತ ಮಾಸ್ತರ?
ಏನಾತ?
ಒಂದು ತಿಂಗಳು ತುಂಬಿ ಗುಟ್ಟಿಗೆ ಮನಗಂಡ ಶ್ರೀಮಂತಿಗೆ ಬಂದು ಬಿಡ್ತಿಕ್ಕಿ ಮಸಬಿನಾಳ ವಿದ್ಯಾಗ.
ಹೌದು, ಏನ್ ಮುಟ್ಟದಾಳ ಅದು ಬಂಗಾರ ಯಾಕೈತಿ?
ಮಸಬಿನಾಳ ವಿದ್ಯಾಗೆಲ್ಲ ಬಂಗಾರ ಮುತ್ತು ರತ್ನ ಹರಳು ಎಲ್ಲ ಆತು.
ಹೌದು.
ಈಕೆ ಏನು ಮುಡ್ತಾಳ ಅದೆಲ್ಲ ಬಂಗಾರ ಆಗಕೈತು ಮಾಸ್ತರ.
ಹಾ
ಅವಾಗ ಮತ್ತೊಂದು ಒಂದ್ ಎರಡು ವರ್ಷ ಬಿಟ್ಟ ಪರಮಾತ್ಮ ಈಕೆ ಭಕ್ತಿ ಏನು ಉಳ್ದೈತೋ ಏನು ಇಲ್ಲೋ ನೋಡೋ ಸಂಬಂಧ ಸಾಕ್ಷಾತ್ ಪರಮಾತ್ಮ ಬರ್ತಾನೋ.
ವಾಲಿ ಮಸಿ ಮಾಡಕ್ಕೆ ಬಂದ.
ವಾಲ್ಯ ಮಸಬಿನಾಳಕ್ಕೆ ಬಂದಿಕ್ಕೆ ಭಕ್ತಿ ನೋಡೋದಕ್ಕಾಗಿ ಭಿಕ್ಷಾನದೆ ಅಂತ ನಿಂತಾಗ ಬಾಗಲ ಮುಂದ ಈಕೆ ಏನು ವಿಚಾರ ಮಾಡ್ತಾಳ ಗೊತ್ತೈತನ ಮಾಸ್ತರ್?
ಹಾ ಅವಾಗ ಏನಂದ್ರು? ಏನ್ ಮಾಡಿಪ್ಪ?
ಯಾಕಂದ್ರ ಭಕ್ತಿ ಎಂಬುವಂಥದ್ದು ಉಳಿದಿರಕ್ಕಿಲ್ಲ ಈಕೆ ಕಡೆ ಉಳಿದಿರಕ್ಕಿಲ್ಲ.
ಏನ್ ಉಳಿದಿತ್ತು?
ಈಗ ಭಗವಂತ ಬಂದಾನು, ಮೊದಲು ನಾ ಬರೀ ಹಸಿ ಖಾರ ನೀಡಿದ್ನಿ, ಇಟ್ಟಲ್ಲ ಶಿರುವಂತಿಗೆ ಕೊಟ್ಟ ನನಗ ಆಸೆ ಬಾಳ ಬಂದಿತ್ತು.
ಹಾ ಹಾ ಆಸೆ ಬಂದಿತ್ತ.
ಇನ್ ಏನ್ ಮಾಡ್ಬೇಕಂದ್ರ ಒಟ್ಟ ಈ ಕಲ್ಲು ಪಡಿನ ಓದ್ ನೀಡ್ಬೇಕಂತ ಹೇಳಿ ಏನ್ ಮಾಡ್ತಾಳ ಪರಮಾತ್ಮಗ?
ಆ ಕಾರ ಕಾರು ಕಲ್ಲನ್ನು ತಂದ.
ನನ್ನ ಕಡೆ ಏನೂ ಇಲ್ಲಪ್ಪ ಅಂತ ಹೇಳಿ ಆ ಕಲ್ಲನ್ನು ಪಡಿ ತಂದು ನೀಡಿಬಿಟ್ಟಳು.
ಹಾ.
ಅವಾಗ ಪರಮಾತ್ಮ ವಿಚಾರ ಮಾಡ್ತಾನು, ಯಾಕಂದ್ರೆ ಈಕೆ ತೇಕ ಭಕ್ತಿ ಅಂತ ಇಟ್ಟಲ್ಲ ಕೊಟ್ಟಿನ ಕರೆ ಭಕ್ತಿ ಎಂಬುದು ನಾಶ ಆಗೈತಿ.
ಏನಂತ? ಹಾ, ಆಸೆ ಮಾಡಿ ತಿಕ್ಕಿದ.
ಪರಮಾತ್ಮನಲ್ಲಿ ಇರುವಂತ ತಡವಾದ ಭಕ್ತಿ ಈಕೆಯಲ್ಲಿ ಇಲ್ಲ ಅಂದ ಬಳಕ ಈಕಿನ ತಗೊಂಡು ಏನು ಮಾಡೋದು ಅಂತ ಹೇಳಿ ಏನ್ ಮಾಡ್ತಾನ ಮಾಸ್ತರ?
ಏನ್ ಮಾಡಿದ?
ಇದ್ದ ಆಸ್ತಿ ಎಲ್ಲ ಕಟ್ಕೊಂಡು ಮಾತು ಈಕಿನ ಪೈಲ ಹೆಂಗಿದ್ರು ನೋಡಿ ಹಂಗ ಮಾಡಿಬಿಟ್ಟವ ಪರಮಾತ್ಮ.
ವಾಯ್ ನೋಡ್ಬಿಡ್ದ.
ಹರಕಲು ಬರುಕಲ್ಲಿ ಸೀರೆ ಉಟ್ಕೊಂಡು ಮಾತು ಒಂದು ಜೋಪಡಿ ಆಗಿ ಬಿಡ್ತು.
ಹಾ, ಹಂಗ ಮಾಡಿಬೇಡ.
ಹಂಗ ಪರಮಾತ್ಮ ಕೊಡಾಕ ಕೂತಂದ್ರ ಸಾಕನ್ನತನ ಕೊಡ್ತಾನು.
ಹೌದ.
ಅವಾಗ ಬ್ಯಾಡಾಗಿ ಬಂತಂದ್ರೆ ನಿನ್ನ ಗುಂಡಿ ಮೇಲದ ಒಂದು ಪದ್ರ ಚರ್ಮ ಉಚ್ಕೊಂಡು ಬಿಡ್ತಾನ ಅವ ಪರಮಾತ್ಮ.
ಹಂಗ ಬಿಡಂಗಿಲ್ಲ.
ಹೌದಲ್ಲ?
ಹೌದ.
ಯಾಕಂದ್ರೆ ಇನ್ನೂ ಬಾಳ ಬಾಳ ಕೇಳ್ಯಾರ ಮಾಸ್ತರ್. ನಡಿ.
ಹೌದಾ, ಗಣಗ ಕೇಳಾರ ಈಗ.